ವೀಕ್ಷಕರ, A one Kannada news HAVERI, ನಾನು ಬೀರೇಶ್ ಪೂಜಾರ್. ರೈತ ಮುಖಂಡ ಹನುಮಂತಪ್ಪ ಕಬ್ಬಾರ್ ನೇತೃತ್ವದಲ್ಲಿ ರಾಣೆಬೆನ್ನೂರಿನ ಸರ್ಕಾರಿ ಶಾಲೆ ಮಕ್ಕಳಿಗೆ ಪೆನ್ನು, ನೋಟ್ಬುಕ್ ವಿತರಿಸುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಡಿವೈಎಸ್ಪಿ ಲೋಕೇಶ್ ಮತ್ತು ಸಿಪಿಐ ಶಂಕರ್ ಅವರು ಭಾಗವಹಿಸಿದ್ದರು. ಹಾಗಾದರೆ ಬನ್ನಿ ವೀಕ್ಷಕರೇ, ಮುದ್ದು ಮಕ್ಕಳನ್ನು ಉದ್ದೇಶಿಸಿ ಅಧಿಕಾರಿಗಳು ಹಾಗೂ ಹೋರಾಟಗಾರರು ಹೇಳಿದ್ದೇನು ಒಮ್ಮೆ ನೋಡಿ.
ಮುಖಂಡರವರೇ, ಅದೇ ರೀತಿಯಾಗಿ ನಮ್ಮ ಸರ್ಕಾರಿ ಶಾಲೆ ಹದಿನಾಲ್ಕಲ್ವ, ಸರ್ಕಾರಿ ಶಾಲೆ ಹದಿನಾಲ್ಕಕ್ಕೆ ಹದಿನಾಲ್ಕಕ್ಕೆ ಸಂಬಂಧಪಟ್ಟಂಥ ಎಲ್ಲ ಶಿಕ್ಷಕರೇ ಹಾಗೂ ಮುಖ್ಯ ಶಿಕ್ಷಕರೇ, ಶಿಕ್ಷಕರೇ ಹಾಗೂ ಸಿಬ್ಬಂದಿಗಳೇ ಮತ್ತು ಇಲ್ಲಿ ಸೇರಿರುವ ಮುದ್ದು ಮಕ್ಕಳೇ, ನೋಡಿ, ಈ ದಿವಸ ಏನು ನಮ್ಮ ಹನುಮಂತಪ್ಪ ಕಬ್ಬಾರ್ ಅವರು ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಇದುವರೆಗೂ ಕೂಡ ನಿಮಗೆಲ್ಲ ನೋಟ್ ಪುಸ್ತಕಗಳನ್ನ ಮತ್ತು ಬುಕ್ ಪೆನ್ನುಗಳನ್ನ ವಿತರಣೆ ಮಾಡಿದ್ದೀವಿ. ಮುಖ್ಯವಾಗಿ ನಾನು ಪೊಲೀಸ್ ಅಧಿಕಾರಿಯಾಗಿ ನಿಮಗೆ ಮಕ್ಕಳಿಗೆ ಒಂದು ನಾಲ್ಕು ಕ್ವಶನ್ ಕೇಳ್ತೀನಿ. ನಿಮಗೆ ನಾನು ಕೇಳೋಂಥ ಕ್ವಶನ್ಗೆ ನೀವು ಆನ್ಸರ್ ಮಾಡಬೇಕು. ನಿಮ್ಗೆ ಗೊತ್ತಿಲ್ಲ ಅಂದರೆ ಅದನ್ನು ನಾನು ಹೇಳ್ತೀನಿ. ಗೊತ್ತಾಯ್ತಾ? ಗೊತ್ತಾಯ್ತಾ? ಕೇಳ್ತೇನೆ. ನಿಮ್ಮ ಟೀಚರ್ಗಳು ಹೆಂಗೆ ಕೇಳ್ತಾರಲ್ಲ ಕ್ವಶನ್ಗಳು, ಪಾಠ ಆದಮೇಲೆ ಅವ್ರು ಕ್ವಶನ್ ಕೇಳ್ತಾರೆ. ನಾನು ಪಾಠ ಆಗೋಕ್ಕಿಂತ ಮೊದಲೇ ನಿಮ್ಗೆ ಕ್ವಶನ್ ಕೇಳ್ತಾ ಇದ್ದೀನಿ. ನಿಮ್ಗೆ ಗೊತ್ತಿರೋದಿಲ್ಲ, ಜನರಲ್ ನಾಲೆಡ್ಜು ಕೇಳಬೇಕು. ಇವಾಗ ನೀವು ಒಂದು ರಸ್ತೆಯಲ್ಲಿ ಹೋಗ್ತಾ ಇರ್ತೀರಿ. ರಸ್ತೆಯಲ್ಲಿ ಹೋಗ್ತಾ ಇರ್ಬೇಕಾರೆ ಈ ನಿಮ್ಮ ನಿಮ್ಮ ತಂದೆಯವರು ಬೈಕಲ್ಲಿ ಹೋಗ್ತಾ ನಿಮ್ಗೆ ಕುಂದ್ಸ್ಕೊಂಡು ಹೋಗ್ತಾ ಇರ್ತಾರೆ. ರೆಡ್ ಲೈಟ್ ಬಂತು ಅಂತಂತಂದ್ರೆ ಸ್ಟಾಪ್ ಮಾಡಬೇಕು, ಮುಂದೆ ಹೋಗ್ಬೇಕು. Very good. ಯಾವ ಲೈಟ್ ಬಂದ್ರೆ ಮುಂದೆ ಪ್ರೊಸೀಡ್ ಆಗಬೇಕು, ಮುಂದೆ ಹೋಗ್ಬೇಕು ಬೈಕಲ್ಲಿ. Very good. ನಿಮ್ಮ ತಂದೆಯವರು ಬೈಕಲ್ಲಿ ಕುತ್ಕೊಂಡಾಗ ಏನನ್ನ ಏನು ಯಾವುದೇ ಯಾವ ವಸ್ತುವನ್ನ ತಲೆಗೆ ಹಾಕೊಂಡಿರ್ಬೇಕು? ಆಗ್ತಾ ಇದಾರಾ? ಆಗ್ತಾ ಇದಾರಾ? ಸುಳ್ಳು, ಆಗ್ತಾ ಇಲ್ಲ. ನಮ್ಮ ತಂದೆಯವರು ಬೈಕಲ್ಲಿ ನಿಜ ನಿಜವಾಗಿ ಕೈ ಎತ್ತಿ ಮೇಜರ್ ಇಂಜುರೀಸ್ ಆಗೋದು ತಲೆಗೆ. ತಲೆಗೆ ಹೊಡೆತ ಬಿದ್ದಾಗ ಮನುಷ್ಯ ಪ್ರಾಣ ಕಳ್ಕೊಳೋ ಅಂತ ಅಪಾಯ ಇರುತ್ತೆ. ಕೈ ಕಾಲು ಏನಾದ್ರು ಆಯ್ತು ಅಂದ್ರೆ, ಫ್ರಾಕ್ಚರ್ ಆಯ್ತು ಅಂತಂತಂದ್ರೆ ಬೇಗ ಅದನ್ನ ಜೋಡಣೆ ಆಗುತ್ತೆ. ತಲೆಗೆ ಏನಾದ್ರೂ ಹೊಡೆತ ಬಿತ್ತು ಅಂತಂತಂದ್ರೆ ಬಹಳ ಬೇಗ ಆ ಮನುಷ್ಯ ಸಾವನ್ನಪ್ಪಂತ ಸಾಧ್ಯತೆ ಇರುತ್ತೆ. ಅದಕ್ಕೆ ಹೆಲ್ಮೆಟ್ ಹಾಕೋದ್ ಸಾವುಗಳು ಹೆಚ್ಚಾಗಿ ಸಂಭವಿಸೋದು ಯಾವಾಗ ಅಂದ್ರೆ ಹೆಲ್ಮೆಟ್ ಹಾಕದೇ ಇರೋದ್ರಿಂದನೇ ಜಾಸ್ತಿ ಸಾವುಗಳು ಸಂಭವಿಸೋದು. ಅದರಿಂದ ನಿಮ್ಮ ತಂದೆಯವರು ಅಥವಾ ನಿಮ್ಮ ತಾಯಿಯವರು ಅಥವಾ ನಿಮ್ಮ ಅಣ್ಣ, ನಿಮ್ಮ ಬೇರೆ ಯಾರೇ ಇವರು ಏನೋ ಸಂಬಂಧಿಕರು ನಿಮ್ಮನ್ನ ಬೈಕ್ ಮೇಲೆ ಕರ್ಕೊಂಡು ಹೋಗ್ತಾ ಇರ್ಬೇಕಾರೆ ಅಥವಾ ಅವ್ರ ಬೈಕ್ ಹತ್ಬೇಕಾರೆ ಹೆಲ್ಮೆಟ್ ಹಾಕಲ್ಲ ಅಂತ ಕಂಡು ಬಂತು ಅಂದ್ರೆ ನೀವು ಹೆಲ್ಮೆಟ್ ಹಾಕ್ಬೇಕು ಅಂತ ನೀವು ಅವ್ರಿಗೆ ಬುದ್ಧಿವಾದ ಹೇಳ್ಬೇಕು. ಗೊತ್ತಾಯ್ತಾ? ಇಲ್ಲಾಂದ್ರೆ ನೀವೆಲ್ಲ ನೀವು ಹತ್ತಬಾರ್ದು ಅದಕ್ಕೆ. ನೀವು ಹೆಲ್ಮೆಟ್ ಹಾಕಕ್ ಕೂರ್ಬೇಕು ಸಣ್ಣದೊಂದು. ಗೊತ್ತಾಯ್ತಾ? ನೀವು ಹೆಲ್ಮೆಟ್ ಹಾಕ್ಬೇಕು, ನಿಮ್ಮ ತಂದೆ ತಾಯಿಗೂ ಕೂಡ ಹೆಲ್ಮೆಟ್ ಹಾಕಿ ಹಾಕಿ ಅಂತ ಹೇಳ್ಬೇಕು. ಮತ್ತೆ ನೀವು ಶಾಲೆ ಬಿಟ್ಟಾಗ ಯಾವುದೇ ಸರ್ಕಲಲ್ಲಿ ನೀವು ದಡ್ ಒಂದೇ ಸಲಿಗೆ ಮಾತಾಡ್ಕಂತ ಕೈ ಹಿಡ್ಕಂತ ಹೋಗೋದಲ್ಲ. ಎಡಗಡೆಗೆ ಒಂದ್ಸಲಿ, ಬಲಗಡೆಗೆ ಒಂದ್ಸಲಿ ನೋಡ್ಬೇಕು. ಒಂದ್ ನಿಮಿಷ ನಿಲ್ಬೇಕು. ನಿಂತು ಆ ಕಡೆ ಬರೋ ವೆಹಿಕಲ್ ಎಷ್ಟು ಸ್ಪೀಡ್ ಇದ್ದಾನೆ, ಈ ಕಡೆ ಬರೋ ವೆಹಿಕಲ್ ಎಷ್ಟು ಸ್ಪೀಡ್ ಇದೆ ನೋಡ್ಬಿಟ್ಟು ನೀವು ರೋಡ್ ದಾಟಬೇಕು. ನಿಮಗೆ ರೋಡ್ ದಾಟಕ್ ಆಗಲ್ಲ ಅನ್ಕೊಳ್ಳಿ, ಅಲ್ಲಿ ನಮ್ಮ ಟ್ರಾಫಿಕ್ ಕಾನ್ಸ್ಟೇಬಲ್ ಇರ್ತಾರೆ, ಅಂಕಲ್, ಟ್ರಾಫಿಕ್ ಅಂಕಲ್, ಅವ್ರಿಗೆ ಕೇಳಿ ಹೇಳ್ಬೇಕು ನೀವು, ಅಂಕಲ್ ನನಗೆ ರೋಡ್ ದಾಟ್ಸಿ. ಏನೋ ಪೊಲೀಸರು ನಿಮ್ಮನ್ನು ದಾಟ್ಸಕ್ಕೆ ಇರೋದು. ಸ್ಕೂಲ್ ಮಕ್ಕಳನ್ನ, ನಿಮ್ಮ ನಿಮ್ಮ ವೆಹಿಕಲ್ಗಳನ್ನ, ಮತ್ತೆ ನಿಮಗೆ ಸುರಕ್ಷತೆಗೆ ಸಂಬಂಧಪಟ್ಟಂತೆ ಏನೇನು ಕೆಲಸ ಮಾಡಬೇಕು ಅದು ನಮ್ಮ ಕೆಲಸನೇ, ಪೊಲೀಸರ ಕೆಲಸನೇ ಅದು. ನಮ್ಮ ಪೊಲೀಸರು ಮಾಡ್ತಾರೆ, ಟ್ರಾಫಿಕ್ ಪೊಲೀಸರು. ನೀವು ಹೇಳ್ಬೇಕು, ಅವರು ನೋಡ್ತಾ ಇರ್ತಾರೆ. ಅವ್ರು ನೀವು ಹೇಳ್ದಿದ್ರು ಕರ್ಕೊಂಡು ಹೋಗ್ತಾರೆ ಅವರು. ನಾವು ಅವ್ರಿಗೆ ಹೇಳಿರ್ತೀವಿ, ನೀವು ಆ ಥರ ಇತ್ತು ಅಂತಂದ್ರೆ ನಿಮ್ಮ ಮನೇಲಿ ಯಾರು ತಂದೆ ತಾಯಿಗಳಿಲ್ಲ, ನೀವು ಎರಡೆರಡೇ ಜನ ಹೋಗ್ತಾ ಇದ್ರಿ, ಫ್ರೆಂಡ್ಸು ದೋಸ್ತುಗಳು ಹೋಗ್ತಿದ್ರಿ ಅಂತಂದಾಗ ನೀವು ನಮ್ಮ ಪೊಲೀಸ್ ಟ್ರಾಫಿಕ್ ಕಾನ್ಸ್ಟೇಬಲ್ಗೆ ಹೇಳ್ಬೇಕು, ಅಂಕಲ್ ನಮಗೆ ರೋಡ್ ದಾಟಿಸ್ಕೊಡಿ, ಸರ್ಕಲ್ ದಾಟಿಸಿ, ನಾವು ಆ ಕಡೆ ಹೋಗ್ಬೇಕು. ಅವಾಗ ಏನಾಗ್ತಾರೆ, ಅವರು ನಿಮಗೆ ಎಲ್ಲ ದಾಟಿಸ್ಕೊಡ್ತಾರೆ. ಸೊ ನೀವು ಯಾವತ್ತೇ ಆಗಲಿ, ನಿಮಗೆ ಇಲ್ಲೆಲ್ಲ ಶಾಲೆಯಲ್ಲಿ ಒಳ್ಳೆ ಚೆನ್ನಾಗಿ ನೀವೆಲ್ಲರೂ ಅಭ್ಯಾಸ ಮಾಡ್ತಿರ್ತೀರಿ. ರಸ್ತೆ ಮೇಲೆ ಬಂದಾಗ ಏನೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಇಂಥದ್ದೆಲ್ಲವೂ ಕೂಡ ಸಾಮಾನ್ಯ ಜ್ಞಾನ ನಿಮ್ಮಲ್ಲಿ ಇರಬೇಕು. ನೀವು ಪೊಲೀಸರನ್ನು ಕೂಡ ಉಪಯೋಗಿಸ್ಕೋಬೇಕು. ಉಪಯೋಗಿಸ್ಕೊಂಡು ನಿಮಗೆ ನಾವು ಸಹಕಾರ ಮಾಡೋಕ್ಕೆ ಇರ್ತೀವಿ. ನಾವು ಮತ್ತೆ ನಾವು ಏನು ನಿಮಗೆ ನಿರ್ದೇಶನಗಳು ಸೂಚನೆಗಳು ಕೊಡ್ತೀವಿ ಅವ್ರು ನೀವು ಪಾಲಿಸ್ಬೇಕು. ಈಗ ರೆಡ್ ಲೈಟ್ ಬಂದಾಗ ವೆಹಿಕಲ್ಗಳನ್ನ ಪಾಸ್ ಮಾಡ್ಬಿಡೋದು, ಅಥವಾ ಏನೋ ನಿಮಗೆ ಹೆಲ್ಮೆಟ್ ಹಾಕ್ದಿರೇ ವಾಹನಗಳು ಓಡಿಸೋದು, ಸೀಟ್ ಬೆಲ್ಟ್ ಹಾಕೊಂಡಿರ ಕಾರ್ಗಳು ಇರೋ ಇರೋಂಥ ಮನೆಗಳಲ್ಲಿ ಸೀಟ್ ಬೆಲ್ಟ್ ಇಲ್ಲದ್ರೆ ಡ್ರೈವಿಂಗ್ ಮಾಡೋದು, ಇವೆಲ್ಲವೂ ಕೂಡ ನಿಮಗೆ ಕಷ್ಟ. ನಿಮ್ಮ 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 ಒಂದು ಜೀವಕ್ಕೆ ಕುತ್ತನ್ನು ತರೋಂಥ ಸಾಧ್ಯತೆಗಳಿರೋದ್ರಿಂದ ದಯಮಾಡಿ ನೀವೆಲ್ಲರೂ ಕೂಡ ಮಕ್ಕಳು ನಿಮ್ಮ ತಂದೆ ತಾಯಿ ಗೊತ್ತು ಗೊತ್ತಿರುತ್ತೆ ಅವ್ರಿಗೆ, ಅವ್ರು ಆಗ್ತಾ ಇರಲ್ಲ, ನೆಗ್ಲಿಜೆನ್ಸಿ ಮಾಡ್ತಿರ್ತಾರೆ, ಅವ್ರಿಗೆಲ್ಲ ಗೊತ್ತು, ನಿಮಗಿಂತ ಜಾಸ್ತಿ ಗೊತ್ತಿರುತ್ತೆ, ಆದ್ರೆ ಅವ್ರು ಮಾಡಲ್ಲ. ಆದ್ರೆ ನೀವು ಅದನ್ನ ಅವ್ರಿಗೆ ತಿಳುವಳಿಕೆ ಕೊಡಬೇಕು. ನೋಡಪ್ಪ, ನನ್ನ ಮಗ ಹೇಳ್ತಾನೆ ಅಂತಂದಾಗ ಹಾಕ್ತೀನಿ, ಹಾಕ್ಬೇಕಾಗುತ್ತೆ ಅಂತ ಅವ್ರಿಗೆ ಅನ್ಸುತ್ತೆ. ನನ್ನ ಮಗಳು ಹೇಳ್ತಾ ಇದ್ದಾಳೆ ಅಂತಂದ್ರೆ ನಾನು ಹಾಕ್ಬೇಕು ಅಂತ ಅವ್ರಿಗೆ ಅನ್ಸುತ್ತೆ. ನೀವು ತಿಳುವಳಿಕೆ ಕೊಡೋಕೆ ಜವಾಬ್ದಾರಿ ಯಾರ್ದು? ನೀವೇ ಹೇಳ್ಬೇಕು, ಸರಿನಾ? ಚಲೋ ಆಯ್ತು.
ಭಾಗದ ಡಿ ಎಸ್ ಪಿ ಆದ ಲೋಕೇಶ್ ಸರ್ ಅವರೇ, ಹಾಗೂ ಈ ಕಾರ್ಯಕ್ರಮದ ಮುಖ್ಯ ಆಯೋಜಕರಾದ ಹನುಮಂತಪ್ಪ ಕಬ್ಬಾರ್ ಅವರೇ, ನಮ್ಮ ರಕ್ಷಣಾ ವೇದಿಕೆಯ ವೇದಿಕೆಯವರೇ, ಹಾಗೂ ಚಂದ್ರಣ್ಣ ಅವರೇ, ನರ್ಸ್ಕೊಂಡ್ರೆ, ಹಾಗೂ ಈ ಶಾಲೆಯ ಎಲ್ಲ ವಿದ್ಯಾರ್ಥಿ ಮಿತ್ರರೇ, ಶಿಕ್ಷಕರೇ, ಹಾಗೂ ನಮ್ಮ ಬಿ ಆರ್ ಸಿ ಅವರೇ, ಹಾಗೂ ಮಾಧ್ಯಮ ಮಿತ್ರರೇ, ಇದು ಒಂದು ಈ ಎಲ್ಲ ಕಾರ್ಯ ಈ ಒಂದು ಕಾರ್ಯಕ್ರಮವನ್ನು ಹುತಾತ್ಮರ ದಿನಾಚರಣೆಯ ಒಂದು ಒಳ್ಳೆಯ ಕಾರ್ಯಕ್ರಮವಾಗಿ ಆಯೋಜಿಸಿ ನಮ್ಮ ಹನುಮಂತಪ್ಪರು ಒಳ್ಳೆಯ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಮೊದಲಾಗಿ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈ ಒಂದು ಸಮಾಜಮುಖಿ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿದ್ದಕ್ಕೆ ತಮ್ಮ ಎಲ್ಲ ಎಲ್ಲರಿಗೂ ಸಹ ಧನ್ಯವಾದಗಳು. ಮುಖ್ಯವಾಗಿ ಮಕ್ಕಳಲ್ಲಿ ಈಗೇನು ನಮ್ಮ ಡಿ ವೈ ಎಸ್ ಪಿ ಸಾಹೇಬರು ಹೇಳಿದ್ರು, ಅನೇಕ ಕಾನೂನುಗಳನ್ನು ನೀವೆಲ್ಲರೂ ತಿಳ್ಕೊಬೇಕಾಗ್ತದೆ, ಅರ್ಥ ಆಯ್ತಾ?
ಕೇಳಿ ಬಾ, ಕೇಳಬೇಕವ.
ಆಮೇಲೆ ಇವಾಗ ಭಾಳ ಹೊತ್ತು ನಿಂತಾಗ ನೀವು ಸುಸ್ತಾಗುತ್ತಲ್ಲ, ಏನು ಮಾಡ್ಬೇಕಲ್ರಿ? ನಿಮ್ಮ ಬೆರಳುಗಳನ್ನು ಆಡಿಸ್ಬೇಕು. ಹಿಂಗೆ ಎಲ್ಲ ಆಡಿಸಿ ನೋಡೋಣ. ಬೆರಳುಗಳು ಬೆರಳುಗಳು ಕಾಲು ಬೆರಳುಗಳನ್ನ ಕಾಲು ಬೆರಳುಗಳನ್ನ ಅಲ್ಲೇ ಆಡಿಸಿ. ಎಲ್ಲೋ ಎಷ್ಟೋ ಕಾರ್ಯಕ್ರಮಗಳಲ್ಲಿ ತುಂಬ ಹೊತ್ತು ನಿಲ್ಬೇಕಾಗತ್ತಲ್ವಾ, ಅವಾಗ ಸುಸ್ತು ಅನ್ಸುತ್ತಲ್ವ ನಿಮಗೆ? ಅದು ಆಗಬಾರ್ದು. ಅಲ್ಲಿಗೆ ರಕ್ತ ಪರಿಚಲನೆ ಆಗಿ ನೀವು ತುಂಬ ಹೊತ್ತು ನಿಲ್ಲಕ್ಕೆ ನಿಮಗೆ ಶಕ್ತಿ ಬರಬೇಕು ಅಂದರೆ ನಿಮ್ಮ ಕಾಲು ಬೆರಳುಗಳನ್ನು ಈ ರೀತಿ ಆಡಿಸ್ಬೇಕು. ಎಲ್ಲ ಆಡಿಸಿ ನೋಡೋಣ.
ರಿಲ್ಯಾಕ್ಸ್ ಆಗ್ತಾ ಇದೆಯಾ? ಅದನ್ನ ಮಾತು ಕೇಳ್ತಾನು ಅದು ಆಡಿಸ್ಬೋದಲ್ವಾ, ಅದಕ್ಕೇನು ಭಾಳ ಬೇಕಾಗಿಲ್ಲ. ನೀವು ಯಾವಾಗಲೇ ಆಗಲಿ ಭಾಳ ಹೊತ್ತು ನಿಂತಾಗ ಆ ರೀತಿ ನಿಮ್ಮ ಬೆರಳುಗಳನ್ನ, ನಾವು ಪೊಲೀಸರೆಲ್ಲ ಭಾಳ ಹೊತ್ತು ನಿಲ್ತೀವಲ್ಲ ಸರ್ಕಲಲ್ಲಿ ಬಂದೋಬಸ್ತಲ್ಲೆಲ್ಲ, ನಾವು ಇದೇ ಮಾಡೋದು. ಅದಕ್ಕೆ ನಾವು ಬೇಗ ಸುಸ್ತಾಗಿ ಬೀಳೋದಿಲ್ಲ, ಆಯ್ತಾ? ಈ ರೀತಿ ಮಾಡಬೇಕು. ಆಮೇಲೆ ಮುಖ್ಯವಾಗಿ ನಾವು ನಿಮಗೆ ಹೇಳೋದಕ್ಕಿಂತ ಇದು ಸರ್ಕಾರಿ ಶಾಲೆ ಶಿಕ್ಷಕರಿಗೆ ಹೇಳೋದೇನು ಅಂದರೆ, ತಮಗೆಲ್ರಿಗೂ ಗೊತ್ತಿದೆ ಈಗಿನ ಕಾಲಘಟ್ಟದಲ್ಲಿ ಸರ್ಕಾರಿ ಶಾಲೆಗೆ ಎಂಥ ಮಕ್ಕಳನ್ನ ಹಾಕ್ತಾರೆ ಅಂತ. ಅದರಿಂದ ನೀವು ನೋಡಿದ್ರೆ ಎಲ್ರಿಗೂ ಗೊತ್ತಿದೆ, ಟಾಪ್ ಮಾರ್ಕ್ಸ್ ಇದ್ದವ್ರಿಗೆ ಗೌರ್ಮೆಂಟ್ ಜಾಬ್ ಸಿಗುತ್ತೆ, ಉಳಿದವ್ರು ಸಿಗೋದಿಲ್ಲ, ಹೌದಾ? ಆದರೆ ರಿಸಲ್ಟ್ ಮಾತ್ರ ಸರ್ ಖಾಸಗಿ ಶಾಲೆಯಲ್ಲಿ ಚೆನ್ನಾಗಿ ಬರುತ್ತೆ, ಸರ್ಕಾರಿ ಶಾಲೆಯಲ್ಲಿ ಚೆನ್ನಾಗಿ ಬರ್ತಾ ಇಲ್ಲ. ಎಲ್ಲಿ ಮಿಸ್ಟೇಕ್ ಆಗ್ತಾ ಇದೆ? ಎಲ್ಲ ಶಿಕ್ಷಕರು ಅತಿ ಬುದ್ಧಿವಂತರಿಗೆ ತಾನೇ ಸರ್ಕಾರಿ ನೌಕರಿ ಸಿಗೋದು. ಆ ಆದರೆ ಏನಾಗಿದೆ ಇತ್ತೀಚಿನ, ಯಾಕಂದ್ರೆ ನಾನು ಸರ್ಕಾರಿ ಶಾಲೆಯಲ್ಲೇ ಓದಿರೋದು, ಅವರ ಧೋರಣೆಯಲ್ಲಿ ಆಮೇಲೆ ವಿದ್ಯಾರ್ಹತೆ ಮಾಡೋ ಒಂದು ಮೆಥಡಾಲಜಿನ ಅಡಾಪ್ಟ್ ಮಾಡ್ಕೊಳಲ್ಲಿ ಅದರಲ್ಲಿ ವ್ಯತ್ಯಾಸ ಆಗ್ತಾ ಇದೆ. ಅನೇಕ ಖಾಸಗಿ ಶಾಲೆಗಳಲ್ಲಿ ಹೊಸದಾಗಿ ಏನು ಬರುತ್ತೆ, ನವನವೀನತೆ ಏನು ಬರುತ್ತೆ, ಅದನ್ನೆಲ್ಲ ಅಡಾಪ್ಟ್ ಮಾಡಿಕೊಂಡು ಮಕ್ಕಳಿಗೆ ತಿಳಿ ಹೇಳಿ ಅವ್ರನ್ನ ಇಂಪ್ರೂವ್ ಮಾಡ್ತಾ ಇದ್ದಾರೆ. ಸರ್ಕಾರಿ ಶಾಲೆಗಳಲ್ಲಿ ಇನ್ನೂ ಆ ಮನೋಭಾವನೆ ಬಂದಿಲ್ಲ. ಯಾಕಂದ್ರೆ ನಾನು ಸರ್ಕಾರಿ ಶಾಲೆಯಲ್ಲೇ ಓದಿದ್ದು, ನಾವು ನಾವೆಲ್ಲ ಮಕ್ಕಳೇ ನಿಮ್ಮ ಥರ ಸರ್ಕಾರಿ ಸ್ಕೂಲಲ್ಲೇ ಹೋಗಿದ್ದು. ನಿಮಗಾದ್ರೂ ಈಗೆಲ್ಲ ಸ್ವಲ್ಪ ಡೆಸ್ಕ್ ಇದ್ದಾವೆ, ನಮಗೆ ಡೆಸ್ಕ್ ಇರಲಿಲ್ಲ, ನೆಲದ ಮೇಲೆ ಕೂರಿಸ್ತಿದ್ರು ಸ್ಕೂಲೊಳಗೆ. ಹಾಂ, ಆದರೆ ನಾವು ನಮ್ಮ ಟೀಚರ್ಸ್ ಎಲ್ಲ ಹೇಳ್ಕೊಟ್ಟಿದ್ದನ್ನ ಆಸಕ್ತಿಯಿಂದ ಕಲಿತು ಈಗ ಎಲ್ಲ ಒಳ್ಳೆ ಸರ್ಕಾರಿ ನೌಕರಿ ಸೇರಿದ್ದೀವಿ, ಹೌದಾ ಇಲ್ಲ? ಹಾಂ, ಅದಕ್ಕೆ ನಿಮ್ಗೆ ಯಾರಲ್ಲೂ ನಾವು ಸರ್ಕಾರಿ ಶಾಲೆಗೆ ಹೋಗ್ತಾ ಇದ್ದೀವಿ ಅಂತ ಕೀಳರಿಮೆ ಇರಬಾರ್ದು, ಅರ್ಥ ಆಯ್ತಾ? ಹಾಂ, ಎಲ್ಲರೂ ಓದಿ ನೀವು ಇಷ್ಟೂ ಜನಕ್ಕೂ ನಿಮ್ಮ ಏನು ನೌಕರಿ ಸಿಗ್ಲಿ ಸಿಗದೆ ಇರಲಿ ಉತ್ತಮ ಭಾರತೀಯ ಪ್ರಜೆ ಆಗಬೇಕು. ಆ ಭಾರತೀಯ ಪ್ರಜೆ ಆಗಬೇಕು ಅಂದರೆ ಮೊದಲು ಏನಿರಬೇಕು? ಒಂದು ಸಂಸ್ಕೃತದಲ್ಲಿ ಒಂದು ಮಾತಿದೆ, ವಿದ್ಯಂ ದದಾತಿ ವಿನಯಂ ವಿನಯಂ ದಾತಿ ಪಾತ್ರತ್ವಂ ಪಾತ್ರತ್ವ ಧನಮಾತ್ಮೋತಿ ಧನಾತ್ ತಥ ಧರ್ಮ ಅಂತೇಳಿ. ಅಂದ್ರೇನು? ವಿದ್ಯೆ ಕಲ್ತ ಮೇಲೆ ವಿದ್ಯೆದಿಂದ ವಿನಯ ಬರ್ಬೇಕಂತೆ. ವಿನಯ ಅಂದ್ರೇನು ಗೊತ್ತಿದೆಯಾ ನಿಮಗೆ? ವಿನಯ ಅಂದ್ರೇನು ಅಂತ? ಒಬಿಡಿಯನ್ಸಿ ಆಗಿರ್ಬೇಕು. ಈಗ ನಿಮ್ಮ ಟೀಚರ್ ಹೇಳಿದ್ರೆ ಎಲ್ಲರೂ ಸುಮ್ಮನೆ ಕುತ್ಕೊಳ್ಳಿ ಅಂದ್ರೆ ಕುತ್ಕೊಳೋದು ಫಸ್ಟು ನಿಮ್ಮ ಮನಸ್ಥಿತಿ ಅದನ್ನು ತರಬೇಕು. ಬರೀ ವಿದ್ಯೆ ಕಲ್ತ್ರೆ ಆಗೋದಿಲ್ಲ. ಆ ವಿದ್ಯೆಯಿಂದ ನಿಮ್ಮ ವಿನಯತೆ ಇದ್ರೆ ಒಳ್ಳೆ ಕೆಲಸ ಸಿಗ್ತದೆ, ಒಳ್ಳೆ ಕೆಲಸ ಸಿಕ್ಕರೆ ನಿಮಗೆ ಹಣ ಬರ್ತದೆ, ಹಣ ಬಂದ್ರೆ ನೀವು ಒಂದು ಒಳ್ಳೆ ಸಮಾಜದಲ್ಲಿ ಗೌರವತ್ತಾಗಿ ಬದುಕಬಹುದು. ಈಗ ನೋಡಿದೆ ನೀವು ಅಲ್ಲಿ ಕೈ ತೊಳೆಯಕ್ಕೆ ಹೋಗ್ತಾ ಇದ್ರಿ, ಒಬ್ಬ ಇದ್ದಾನೆ, ಅವ್ನು ಬರೋವರೆಗೂ ನಿಮಗೆ ಸಮಾಧಾನ ಇಲ್ಲ, ಆದ್ರೆ ಇನ್ನೊಬ್ಬ ಹಿಂದೆ ಹೋಗಿ ಕೈ ತೊಳೆಯಕ್ಕೆ ಕೈ ಹಾಕ್ತಾ ಇದ್ದೀರಾ ಅಲ್ವಾ? ಎಲ್ರಿಗೂ ಸ್ವಲ್ಪ ಸಮಾಧಾನದಲ್ಲಿದ್ರೆ, ಡಿಸಿಪ್ಲಿನಲ್ಲಾಗಿದ್ರೆ, ಶಿಸ್ತಲ್ಲಿದ್ರೆ ನೀವೆಲ್ಲರಿಗೂ ಕೈ ತೊಳೆಯಕ್ಕೆ ಅವಕಾಶ ಇದೆ ತಾನೆ? ಈಗ ಈ ಪುಸ್ತಕ ಎಲ್ರಿಗೂ ಕೊಡಕ್ಕೆ ತಾನೇ ಬಂದಿದ್ದು. ನಿಮ್ ಟೀಚರ್ ಹೇಳ್ಬೇಕಾ ಲೈನಾಗಿ ನಿಂತ್ಕೊಳ್ರಿ ನಿಂತ್ಕೊಳ್ರಿ ಅಂತ ಹತ್ತು ಸಲ? ನೀವು ನಿಂತ್ರೆ ಆಯ್ತಲ್ಲ, ಮಾತಾಡದೆ ಇದ್ರೆ ಆಯ್ತಲ್ಲ. ಈ ಮನೋಭಾವನೆಯನ್ನ ನೀವು ಬೆಳಿ ಬೆಳೆಸ್ಕೋಬೇಕು. ಸಮಾಧಾನ, ನನಗೂ ಸಿಗದೆ ಇದ್ರು ಪರವಾಗಿಲ್ಲ, ಇನ್ನೊಬ್ಬ ಫಸ್ಟ್ ಇದ್ದವನು ಹೋಗ್ಲಿ, ನಾನು ಅವನ ಸ್ಥಾನ ತುಂಬೋದು ಬೇಡ. ಈ ಮನೋಭಾವನೆಯನ್ನ ನೀವೆಲ್ಲರೂ ಬೆಳೆಸದೆ ಶಿಸ್ತು ಬಂದ್ರೆ ಅನ್ನೆ ನಿಮ್ಗೆ ಆಟೋಮೆಟಿಕಲಿ ನಿಮ್ಮ ಜೀವನದಲ್ಲಿ ಒಳ್ಳೆ ಅವಕಾಶ ಬರುತ್ತೆ. ಒಳ್ಳೆ ಅವಕಾಶ ಬಂದರೆ ನಿಮಗೆ ಸ್ಥಾನಮಾನ, ಮರ್ಯಾದೆ ಎಲ್ಲ ಸಿಗುತ್ತೆ. ಆದ್ರಿಂದ ನಿಮ್ಮ ವಿದ್ಯೆ, ನಾನು ಟೀಚರ್ಸಿಗೆ ಹೇಳೋದೊಂದೇ, ಹಿಂದೆ ನಮಗೆಲ್ಲ ಮೋರಲ್ ಸೈನ್ಸ್ ಅಂತ ಒಂದು ಇರ್ತಿತ್ತು. ಹಾಂ, ಅದನ್ನು ನೀವು ಕಾಟಾಚಾರಕ್ಕೆ ಕೇಳದೆ ನಿಜ ನಿಜವಾಗಿ ಅರ್ಥದಲ್ಲಿ ಹೇಳಬೇಕು ಮಕ್ಕಳಿಗೆ. ನಿಮಗೆ ಯು ಎನ್ ಒ ನಮ್ಮದು ಮಕ್ಕಳ ಒಡಂಬಡಿಕೆಗೆ ನಾವು ಸೈನ್ ಹಾಕಿದ್ದೀವಿ. ಅದರಲ್ಲಿ ಶಿಕ್ಷಣ ಒಂದು ಹಕ್ಕಷ್ಟೇ. ಹಾಂ, ಅಂಥದ್ದು ಐವತ್ತೊಂಬತ್ತು ಹಕ್ಕುಗಳಿದೆ ಮಕ್ಕಳಿಗೆ. ನಾವು ಗದರ್ಸಂಗಿಲ್ಲ ಮಕ್ಕಳಿಗೆ, ಆಮೇಲೆ ತಾರತಮ್ಯ ಮಾಡಂಗಿಲ್ಲ. ತುಂಬ ಓದ್ದೋನಿಗೆ ಅಷ್ಟೇ ಎನ್ಕರೇಜ್ ಮಾಡೋದು, ದಡ್ಡ ವಿದ್ಯಾರ್ಥಿಗೆ ಬೈಯೋದು ಇದಲ್ಲ. ಆ ವಿದ್ಯಾರ್ಥಿನೂ ಸಹ ಪ್ರೋತ್ಸಾಹದಿಂದ ಒಳ್ಳೆ ರೀತಿಯಿಂದ ಅವನ್ನ ಮೇಲಕ್ಕೆ ತರಬೇಕು. ಇದು ಎಲ್ಲ ಶಿಕ್ಷಕರ ಕರ್ತವ್ಯ. ಆದ್ರಿಂದ ತಾವು ತಮ್ಮ ಮನೋ ಮನೋಭಾವನೆಯಲ್ಲಿ ಮಕ್ಕಳ ಬಗ್ಗೆ ಧೋರಣೆ ಬಗ್ಗೆಯಲ್ಲಿ ಆಗಿ ಈ ಶಾಲೆ ಈ ರಾಣೆಬೆನ್ನೂರಿನ ಯಾವುದೇ ಖಾಸಗಿ ಶಾಲೆಗಿಂತ ಚೆನ್ನಾಗಿ ಓದಿ ಅಲ್ಲಿ ಇಲ್ಲಿನ ಮಕ್ಕಳು ಅನಿವಾರ್ಯತವಾಗಿ ಸರ್ಕಾರಿ ಶಾಲೆಗೆ ಸೇರಿಸದೆ ಪೋಷಕರು ಈ ಸ್ಕೂಲಲ್ಲಿ ಭಾಳ ಚೆನ್ನಾಗಿ ರಿಸಲ್ಟ್ ಬರ್ತಾ ಇದೆ, ಹಂಗಾಗಿ ಇಲ್ಲಿ ಈ ಸ್ಕೂಲಿಗೆ ಸೇರಿಸ್ಬೇಕಪ್ಪ ಅನ್ನೋ ಮನೋಭಾವನೆಯಿಂದ ಮಕ್ಕಳನ್ನ ತರಿಸೋ ವ್ಯವಸ್ಥೆಯನ್ನ ತಾವೆಲ್ಲರೂ ಮಾಡ್ತೀರಂತ ನಂಬಿಕೆಯೊಂದಿಗೆ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ರೈತರ ಹುತಾತ್ಮರ ದಿನಾಚರಣೆ ಅಂಗವಾಗಿ ಏನು ಎರಡು ಸಾವಿರದ ಎಂಟರಲ್ಲಿ ಬೀಜ ಗೊಬ್ಬರಕ್ಕಾಗಿ ನಮ್ಮ ರೈತರು ಬಡದಾಡಿ ಸತ್ತ ದಿನ ಇವತ್ತು, ಏನು ಗೋಲಿಬಾರ್ ಮಾಡಿದಂಥ ದಿನ, ಅದರ ಒಂದು ಹಿನ್ನೆಲೆಯಲ್ಲಿ ನೆನಪಿನಗೋಸ್ಕರ ಇವತ್ತು ನಾವು ರೈತ ಸಂಘಟನೆಯಿಂದ ನಾವು ಉಚಿತವಾಗಿ ನೋಟ್ಬುಕ್ಕ, ಪೆನ್ನು ಮತ್ತು ಅಂಕ್ಲಿಪ್ಗಳನ್ನು ಕೊಟ್ಟು ಇವತ್ತು ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿಪಡಿಸಲಿಕ್ಕೆ ನಾವು ಮುಂದಾಗಿದ್ದೇವೆ. ದಯಮಾಡಿ ಎಲ್ಲರೂ ಸಹಕಾರವನ್ನು ಕೊಟ್ಟರೆ ನಾನು ಇಡೀ ತಾಲೂಕಿನಾದ್ಯಂತ ಸಂಚರಿಸಿ ನನ್ನ ಕೈಲಾದಂತಹ ಸಹಾಯವನ್ನು ಮಾಡಲಿಕ್ಕೆ ನಾನು ಮುಂದಾಗಿದ್ದೇನೆ. ಇದು ನಾವು ಒಂದು ಸರ್ಕಾರ ಜನರಲ್ಲಿ ಮತ್ತು ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಸಹಕಾರವನ್ನು ಕೋರ್ತಾ ಇದ್ದೀವಿ.
ನೋಡಿದ್ರಲ್ಲ ವೀಕ್ಷಕರೇ, ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳಿಗೆ ಅಧಿಕಾರಿಗಳು ಮತ್ತು ಹೋರಾಟಗಾರರು ಹೇಳಿದ ಕಿವಿ ಮಾತು ಏನಂತ. ಹಾಗಾದರೆ ತಡ ಯಾಕೆ ಮಾಡ್ತೀರಾ? ನಮ್ಮ ಇಂಥ ತಾಜಾ ಸುದ್ದಿಗಳನ್ನು ತಾವೇ ಮೊದಲು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಭಾರಿ ಸುದ್ದಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.